ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಇತ್ತೀಚೆಗೆ ಒಂದೆರಡು ದಿನಗಳ ಹಿಂದೆ ಆ, ಯಾತ್ರಿಕರೆಂದು ಹೇಳಲಾಗುತ್ತಿರುವ ವ್ಯಕ್ತಿಯೊಬ್ಬರಿಗೆ ಒಂದೆರಡು ಮಂದಿ ಯುವಕರು ಹಲ್ಲೆ ನಡೆಸುತ್ತಿರುವಂತಹ ಒಂದು ವಿಡಿಯೋ ನಾನು ನೋಡಿದೆ. ಬಹುಶಃ ಇದೆಲ್ಲ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸಹ ಈ ಒಂದು ವಿಡಿಯೋ ವೈರಲ್ ಆಗಿದೆ. ಆ, ಬಹುಶಃ ಈ ಬಗ್ಗೆ ಹೆಚ್ಚಿನ ಮಾಧ್ಯಮಗಳಲ್ಲಿ ಕೆಲವೊಂದು ತಪ್ಪು ಮಾಹಿತಿಗಳು ಪ್ರಸಾರವಾಗ್ತಾ ಇದೆ. ಆ, ಸುಬ್ರಹ್ಮಣ್ಯದಲ್ಲಿ ವಸತಿ ಗೃಹ ಅಂದ ತಕ್ಷಣ ಅದು ದೇವಸ್ಥಾನದ ಆಸುಪಾಸಿನಲ್ಲಿರುವಂತಹ ವಸತಿ ಗೃಹ ಅಂದ ತಕ್ಷಣ ಸಾರ್ವಜನಿಕರಲ್ಲಿ ಸಾಮಾನ್ಯವಾಗಿ ಅದು ದೇವಸ್ಥಾನದ ವಸತಿ ಗೃಹ ಎಂಬಂತ ಕಲ್ಪನೆ ಬರ್ತಾ ಇದೆ. ಈ ಮೊನ್ನೆ ನಡೆದಂತಹ ಈ ಒಂದು ಹಲ್ಲೆ, ಯುವಕರು ವ್ಯಕ್ತಿಯೋರ್ವನಿಗೆ ಹಲ್ಲೆ ನಡೆಸ್ತಿರುವಂತಹ ವಿಚಾರ ದೇವಸ್ಥಾನಕ್ಕೆ ಸಂಬಂಧಪಟ್ಟದಲ್ಲ. ಸುಬ್ರಹ್ಮಣ್ಯದಲ್ಲಿ ದೇವಸ್ಥಾನದ ವಸತಿ ಗೃಹಗಳಿಗಿಂತಲೂ ಹೆಚ್ಚು ಖಾಸಗಿ ವಸತಿ ಗೃಹಗಳಿದ್ದು ಸುಬ್ರಹ್ಮಣ್ಯದಲ್ಲಿ ಅದೊಂದು ದೊಡ್ಡ ಮಟ್ಟದ ಒಂದು ಆ, ಉದ್ದಿಮೆಯಾಗಿ ಬೆಳೆದಿದೆ ವಸತಿಗೃಹ ಉದ್ದಿಮೆ. ಕೆಲವೊಂದು ಮಂದಿ ಕಾನೂನುಬದ್ಧವಾಗಿ ಇರ್ಬೋದು, ಕೆಲವೊಂದು ಮಂದಿ ಕಾನೂನು ಬಾ ಬಾಹಿರವಾಗಿಯೂ ಸಹ ತಮ್ಮ ತಮ್ಮ ಮನೆಗಳಲ್ಲಿ ಯಾವುದೇ ಅನುಮತಿ ಇಲ್ಲದೆ ಒಂದೆರಡು ರೂಮ್ಗಳನ್ನು, ಕೊಠಡಿಗಳನ್ನು ನಿರ್ಮಿಸಿ ಆ ಯಾತ್ರಿಕರಿಗೆ ವಿಪರೀತ ಬೇಡಿಕೆ ಇರುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ದರಗಳಲ್ಲಿ ಆ, ಕೊಠಡಿಗಳನ್ನು ನೀಡುವುದು ಇದು ಸುಬ್ರಹ್ಮಣ್ಯದಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ಈ ಬಗ್ಗೆ ನಾನು ಶ್ರೀ ಶ್ರೀ ಕ್ಷೇತ್ರದ ಆಡಳಿತ ವತಿಯಿಂದ ಏನು ಸ್ಪಷ್ಟೀಕರಣ ಕೊಡುವುದು ಅಂತ ಹೇಳಿದ್ರೆ, ಆ, ಇದು ಈ ಘಟನೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾವುದೇ ಸಂಬಂಧ ಅಲ್ಲ. ಆ, ಮಾಧ್ಯಮಗಳಲ್ಲಿ ಬಂದಂತೆ ಆ, ವ್ಯಕ್ತಿಯೋರ್ವನಿಗೆ ಹಲ್ಲೆ ನಡೆಸಿರುವುದು ಕೊಠಡಿ ನಿರ್ವಾಹಕರು ಅಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನದ ಕೊಠಡಿ ನಿರ್ವಾಹಕರಲ್ಲ, ಯಾವುದೋ ಖಾಸಗಿ ವಸತಿ ಗೃಹಗಳ ಆ ಏಜೆಂಟ್ಗಳು ಅಂತ ಕಂಡು ಬರ್ತಾ ಇದೆ. ಈ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಮ್ಮ ಸುಬ್ರಹ್ಮಣ್ಯದ ಪೊಲೀಸ್ ಠಾಣೆಯ ಉಪನಿರೀಕ್ಷಕರು ಸ್ವಯಂ ಪ್ರೇರಿತರಾಗಿ ಈ ಬಗ್ಗೆ ತನಿಖೆ ನಡೆಸಿದ್ದಾರೆ ಅಂತ ಹೇಳುವ ಮಾತು ನನಗೆ ತಿಳಿದು ಬಂದಿದೆ. ಸಂಬಂಧಪಟ್ಟವರನ್ನು, ಹಲ್ಲೆ ನಡೆಸಿದವರನ್ನು ಬಂಧಿಸಿ ವಿಚಾರಣೆಗೂ ಒಳಪಡಿಸಿದ್ದಾರೆ ಅಂತ ಹೇಳುವಂತ ಮಾಹಿತಿ ಕೂಡ ಇದೆ. ಆ ಈ ಒಂದು ಕೆಲವೊಂದು ವಸತಿ ಗೃಹಗಳ ಕೆಲವೊಂದು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಆ ಸ್ಥಳೀಯ ಗ್ರಾಮ ಪಂಚಾಯತ್ ಅಥವಾ ಪೊಲೀಸ್ ಠಾಣೆ ಆ ಈ ಇವರಿಂದ ಈ ಇಲಾಖೆಗಳಿಂದ ಸೂಕ್ತ ಕ್ರಮ ಆಗಬೇಕಾಗಿದೆ. ಆ ಆದ ಕಾರಣ ಯಾತ್ರಿಕರು ದಯವಿಟ್ಟು ಯಾವುದೇ ವದಂತಿಗಳಿಗೆ ಕಿವಿ ಕೊಡಬಾರ್ದು. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರುವ ಯಾತ್ರಿಕರಿಗೆ ಸಂಪೂರ್ಣವಾಗಿ ಆ ಯಾವುದೇ ಕುಂದುಕೊರತೆಗಳಾಗದಂತೆ ನೋ ಅವರನ್ನು ನೋಡಿಕೊಳ್ಳಿಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೇವೆ. ಯಾವುದೇ ಭದ್ರತೆ ವಿಷಯದಲ್ಲಾಗ್ಲಿ, ಯಾವುದೇ ಸೌಲಭ್ಯಗಳ ವಿಷಯದಲ್ಲಾಗ್ಲಿ ಮುಂದಿನ ದಿನಗಳಲ್ಲಿ ಆ ನಾವು ಈಗಾಗಲೇ ಯೋಜನೆ ರೂಪಿಸಿಕೊಂಡಿದ್ದೇವೆ. ಸುಮಾರು ಒಂದು ಸಾವಿರದಷ್ಟು ಕೊಠಡಿಗಳು ನೂತನವಾಗಿ ನಿರ್ಮಾಣ ಆಗ್ಲಿಕ್ಕಿದೆ. ಬಹುಶಃ ಇದೆಲ್ಲ ಆದ ದೇವಸ್ಥಾನದ ವತಿಯಿಂದ ನಾವು ಈಗಾಗಲೇ ಆ ಕೊಠಡಿಗಳನ್ನು ಬಹಳಷ್ಟು ಕಡಿಮೆ ದರದಲ್ಲಿ, ಮಿತ ದರದಲ್ಲಿ ನಾವು ಕೊಡ್ತೇವೆ. ಅದು ಎಲ್ಲಾ ಸಂದರ್ಭಗಳಲ್ಲಿ ಅದರ ದರ ಒಂದೇ ರೀತಿ ಇರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಸಹ ನಾವು ಆ ಯಾತ್ರಿಕರಿಗೆ ಅಥವಾ ಅದರಲ್ಲಿ ಸಹ ಬಡವರಿಗೆ ಆಗುವಂತ ಮಿತ ದರದಲ್ಲಿ ಕೊಡುವಂತ ಸುಮಾರು ಒಂದು ಸಾವಿರ ಕೊಠಡಿಗಳನ್ನು ಮುಂದಿನ ಒಂದೆರಡು ವರ್ಷಗಳಲ್ಲಿ ನಿರ್ಮಾಣ ಮಾಡುವಂತ ಯೋಜನೆ ಹಾಕಿಕೊಂಡಿದ್ದೇವೆ. ಬಹುಶಃ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಪುನರಾವರ್ತನೆ ಆಗ್ಲಿಕ್ಕಿಲ್ಲ, ಆಗ್ಲೂಬಾರದು ಅಂತ ಹೇಳುವಂತ ಒಂದು ನಂಬಿಕೆಯನ್ನು ನಾವು ಹೊಂದಿದ್ದೇವೆ.